SOORYAA DEFENCE ACADEMY, ನಾನು ನಿಮ್ಮ ವೀಣಾ ಹೂಗಾರ್. ಹೌದಾ? ಇವತ್ತು ಭಾರತ ರತ್ನ ಪ್ರಶಸ್ತಿ ಬಗ್ಗೆ ನೋಡೋಣ. ಜನವರಿ ಎರಡು ಹತ್ತೊಂಬತ್ ನೂರ ಐವತ್ನಾಲ್ಕರ ಪ್ರಪ್ರಥಮವಾಗಿ ಭಾರತ ರತ್ನ ಪ್ರಶಸ್ತಿ ಸ್ಥಾಪನೆ ಆದ ಕಾರಣ ಇವತ್ತು ಜನವರಿ ಎರಡಲ್ಲ, ಅದಕ್ಕ ಜ ಭಾರತ ರತ್ನ ಪ್ರಶಸ್ತಿ ಬಗ್ಗೆ ಸವಿವರಣ question M C Q question ಅನ್ನ ನೋಡೋಣ ಬನ್ನಿ. ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದವರಿಗೆ ಈ ಪದಕವನ್ನ ನೀಡಿ ಸನ್ಮಾನಿಸಲಾಗ್ತದ. ಭಾರತದ ಅತ್ಯುನ್ನತ ಪ್ರಶಸ್ತಿ ಅಂತನೂ ನಾವು ಇದನ್ನ ಕರಿತೀವಿ. First one, the Bharat Ratna is awarded for the exceptional service in which of the following field? Bharat Ratna ಪ್ರಶಸ್ತಿ ಯಾವ ಕ್ಷೇತ್ರಗಳಿಗೆ ವಿಶೇಷ ಸೇವೆಗಳಿಗಾಗಿ ನೀಡಲಾಗುವುದು? Arts, literature, public service, all of above. ಅಂದ್ರ ಕಲೆಗಾಗಿ, ಸಾಹಿತ್ಯಕ್ಕಾಗಿ, ಸಮಾಜ ಸೇವೆಗಾಗಿ. ಮತ್ತ ನಾಲ್ಕನೇದ್ದು ಈ ಮೇಲಿನ ಎಲ್ಲವೂ ಅಂತ ಕೇಳಾರ. ಯಾವ್ದಕ್ಕಂದ್ರ ಕಲೆಗಾಗೂ ಕೊಡ್ತಾರ, ಸಾಹಿತ್ಯಕ್ಕಾಗೂ ಕೊಡ್ತಾರ, ಆಮೇಲೆ ಸಮಾಜ ಸೇವೆಗಾಗೂ ಕೊಟ್ಟಿದ್ದನ್ನ ನಾವು ನೋಡ್ತೀವಿ. ಆದ್ರಿಂದ option D all of above ಅಂತ ನಾವ್ ನೋಡ್ತೀವಿ. ಹೌದಾ? ನೋಡ್ರಿ, ಇಲ್ಲಿ ಕಲಾವಿದ್ರು ಅದಾರ, ಸಮಾಜ ಸೇವಕರು ಅದಾರ, ಆಮೇಲೆ ಸಂಗೀತಗಾರರು ಅದಾರ, ಸಾಹಿತ್ಯಗಾರರು ಅದಾರ. ಹಂಗಾಗಿ ಎಲ್ಲರಿಗೂ ಸಲ್ಲತಕ್ಕಂತಹ ಒಂದು ಪ್ರಶಸ್ತಿ ಯಾವ್ದಂದ್ರ Bharat Ratna. Who was the first recipient of the Bharat Ratna in nineteen fifty-four? Nineteen fifty-four ಅಲ್ಲಿ ಭಾರತ ರತ್ನವನ್ನ ಪಡ ಮೊದಲ ಬಾರಿಗೆ ಪಡೆದಂತಹ ವ್ಯಕ್ತಿ ಯಾರು ಅಂತ ಕೇಳ್ತಾರ. ಒಂದನೇದು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಎರಡನೇದು ಸಚಿನ್ ತೆಂಡೂಲ್ಕರ್, ಮೂರು ಸಿ ವಿ ರಾಮನ್, ನಾಲ್ಕು ಅಬ್ದುಲ್ ಕಲಾಂ ಅವರು. ಯಾರಿಗಪ್ಪ ಅಂದ್ರ ಸಿ ವಿ ರಾಮನ್ ಅವರಿಗೆ ಸೈನ್ಸ್ ಕ್ಷೇತ್ರದಾಗ ಕೊಡ್ತಾರ. ಈ ರಾಮನ್ ಎಫೆಕ್ಟ್ ಅನ್ನುವಂತಹ ರಾಮನ್ ಎಫೆಕ್ಟ್ ಅಂದ್ರೆ ರಾಮನ್ ಪರಿಣಾಮವನ್ನ ಕಂಡು ಹಿಡಿತಾರ. ಯಾವಾಗಂದ್ರ ಹತ್ತೊಂಬತ್ ನೂರ ಐವತ್ತೆಂಟರಾಗ ಇದನ್ನ ಕಂಡು ಹಿಡಿದಿದ್ದನ್ನ ನೋಡ್ತೀವಿ ನಾವು. ಹೌದಾ? ಆ ಹತ್ತೊಂಬತ್ ನೂರ ಮೂವತ್ತರಾಗ ಇವರಿಗೆ ನೊಬೆಲ್ ಪ್ರೈಸ್ ದೊರಕ್ತದ ಇದೇ ಇನೋವೇಷನ್ಗೋಸ್ಕರ. ಭಾರತ ರತ್ನ ಹತ್ತೊಂಬತ್ ನೂರ ಐವತ್ನಾಲ್ಕರಾಗ ಇವ್ರು ಪಡಿತಾರ. ಆಮೇಲೆ ಸಿ ವಿ ರಾಮನ್ ಅವರ ಹುಟ್ಟಿದ ದಿನವನ್ನ ಇಪ್ಪತ್ತೆಂಟು ಫೆಬ್ರವರಿಯನ್ನ ರಾಷ್ಟ್ರೀಯ ವಿಜ್ಞಾನ ದಿನ ಅಂತನೂ ನಾವು ಆಚ ಆಚರಿಸ್ತೀವಿ. ನ್ಯಾಷನಲ್ ಸೈನ್ಸ್ ಡೇ ಅಂತ ಹೇಳಿ ಸೆಲೆಬ್ರೇಷನ್ ಅನ್ನ ಮಾಡ್ತೀವಿ. Next question, in which year was the Bharat Ratna awarded instituted? ಅಂದ್ರ ಭಾರತ ರತ್ನ ಪ್ರಶಸ್ತಿಯನ್ನ ಯಾವ ವರ್ಷ ಸ್ಥಾಪನೆ ಮಾಡ್ತಾರ ಅಂತ ಕೇಳ್ತಾರ. ಹತ್ತೊಂಬತ್ ನೂರ ಐವತ್ತೇಳು, ಹತ್ತೊಂಬತ್ ನೂರ ಐವತ್ನಾಲ್ಕು, ಹತ್ತೊಂಬತ್ ನೂರ ಅರವತ್ತೊಂದು, ಹತ್ತೊಂಬತ್ ನೂರ ಎಪ್ಪತ್ತೊಂದು. ಹೌದಾ? ಯಾವ ವರ್ಷ ಸ್ಥಾಪಿಸ್ತಾರ ಅಂತ ನೋಡಿದ್ವಿ. ಸಿ ವಿ ರಾಮನ್ ಅವ್ರಿಗೆ ಫಸ್ಟ್ ಕೊಟ್ಟಾರ ಹತ್ತೊಂಬತ್ ನೂರ ಐವತ್ನಾಲ್ಕು.
ನೋಡ್ರಿ, ಹತ್ತೊಂಬತ್ ನೂರ ಐವತ್ನಾಲ್ಕು. Next question, which of the following Kannada Karnataka person has received the Bharat Ratna? ಅಂದ್ರೆ ಈ ಕೆಳಗಿನ ಯಾವ ಕರ್ನಾಟಕದ ವ್ಯಕ್ತಿ ಭಾರತ ರತ್ನವನ್ನ ಪಡೆದಿದ್ದಾರೆ ಅಂತ ಕೇಳ್ತಾರ. ಈ ಕೆಳಗೆ ಯಾವ ನೋಡುನ್ ಬರ್ರಿ. ಒಂದನೇದು ಕುವೆಂಪು, ಎರಡನೇದು ಡಾಕ್ಟರ್ ರಾಜ್ಕುಮಾರ್, ಮೂರು ವಿಶ್ವೇಶ್ವರಯ್ಯ, ನಾಲ್ಕು ಕರ್ನಾಡ್ ಸದಾಶಿವರಾವ್ ಅವರು. ಯಾರಿಗೆ ಕೊಡ್ತಾರಪ್ಪ ಅಂದ್ರೆ ವಿಶ್ವೇಶ್ವರಯ್ಯ ಅವರಿಗೆ ನೀಡಿದ್ದನ್ನ ನೋಡ್ತೀವಿ. ವಿಶ್ವೇಶ್ವರಯ್ಯ ಅವರು ಮೋಕ್ಷಗುಂಡಂ ವಿಶ್ವೇಶ ಸರ್ ಮೋಕ್ಷ ಮೋಕ್ಷಗುಂಡಂ ವಿಶ್ವೇಶ್ವರಯ್ಯ ಅಂತಾನೆ ಪ್ರಸಿದ್ಧಿ. ಇವರು ಮೈಸೂರು ಸಂಸ್ಥಾನದಾಗ ಹತ್ತೊಂಬತ್ ನೂರ ಹನ್ನೆರಡರಿಂದ ಹತ್ತೊಂಬತ್ ನೂರ ಹದಿನೆಂಟರವರೆಗೆ ಏನಪ್ಪಾ ಅಂದ್ರೆ ದಿವಾನರಾಗಿ ಕೆಲಸ ಮಾಡಿದ್ದನ್ನ ನೋಡ್ತೀವಿ. ಅವರ ಅತ್ಯಂತ ಏನಪ್ಪಾ ಅಂದ್ರೆ ಇಂಜಿನಿಯರ್ ಕ್ಷೇತ್ರದಲ್ಲಿ ಅದ್ಭುತ ಸಾಧನೆಯನ್ನ ಮಾಡಿದ್ದನ್ನ ನೋಡ್ತೀವಿ. ಇವರು ಹುಟ್ಟಿದ ದಿನವನ್ನ ಭಾರತೀಯ ಅಭಿಯಂತರ ದಿನ ಅಂದ್ರ ಇಂಡಿಯನ್ ಇಂಜಿನಿಯರ್ಸ್ ಡೇ ಅಂತ ನಾವು ಸೆಲೆಬ್ರೇಷನ್ ಮಾಡ್ತೀವಿ. Mister Visvesvaraya was awarded the Bharat Ratna in which year? Visvesvaraya ಅವರು ಭಾರತ ರತ್ನವನ್ನ ಯಾವ ವರ್ಷ ಪಡೆದರು? ಹತ್ತೊಂಬತ್ ನೂರ ಐವತ್ತೈದು, ಹತ್ತೊಂಬತ್ ನೂರ ಅರವತ್ತೈದು, ಹತ್ತೊಂಬತ್ ನೂರ ಎಪ್ಪತ್ತೈದು, ಹತ್ತೊಂಬತ್ ನೂರ ಎಂಬತ್ತರಲ್ಲಿ. ಯಾವಾಗ ಪಡಿತಾರಪ್ಪ ಅಂತಂದ್ರ ಹತ್ತೊಂಬತ್ ನೂರ ಐವತ್ತೈದರಲ್ಲಿ ವಿಶ್ವೇಶ್ವರಯ್ಯ ಅವರು ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದಿದ್ದನ್ನ ನಾವು ನೋಡ್ತೀವಿ. Who is the youngest recipient of the Bharat Ratna? Bharat ರತ್ನವನ್ನ ಪಡೆದಂತ ಅತ್ಯಂತ ಕಿರಿಯ ಪ್ರಶಸ್ತಿ ವಿಜೇತ ಯಾರು ಅಂತ ಕೇಳ್ತಾರ. ಒಂದನೇದು ಅಮರ್ತ್ಯ ಸೇನ್, ಎರಡನೇದು ಸಚಿನ್ ತೆಂಡೂಲ್ಕರ್, ಮೂರು ಲತಾ ಮಂಗೇಶ್ಕರ್, ನಾಲ್ಕು ಇಂದಿರಾ ಗಾಂಧಿ. ಯಾರಪ್ಪ ಅಂದ್ರ ಸಚಿನ್ ತೆಂಡೂಲ್ಕರ್ ಅವರು. ಸಚಿನ್ ತೆಂಡೂಲ್ಕರ್ ಅವರನ್ನ ಏನ್ ಕರಿತೀವಿ ಅಂದ್ರ ಕ್ರಿಕೆಟ್ ದೇವರು ಅಂತಾನೆ ಕರಿತೀವಿ, ಹೌದಾ? ಇವ್ರು ಅಂತಾರಾಷ್ಟ್ರೀಯ ಕ್ರಿಕೆಟ್ ನಲ್ಲೂ ಏನ್ ಮಾಡ್ಯಾರ, ಸಾಕಷ್ಟು ಶತಕ ರನ್ಗಳನ್ನ ಬಾರಿಸುವ ಮೂಲಕ ತಮ್ಮ ಕ್ಷೇತ್ರದಲ್ಲಿ, ಕ್ರೀಡಾ ಕ್ಷೇತ್ರದಲ್ಲಿ ತಮ್ಮ ಒಂದು ದಂತಕಥೆಗೆ ಹೆಸರಾದಂತಹ ವಿಶ್ವದ ಅತಿ ಶ್ರೇಷ್ಠ ಆಟಗಾರ ಅಂತ ಸಚಿನ್ ತೆಂಡೂಲ್ಕರ್ ಅನ್ನ ಕರಿತೀವಿ. ಇವರಿಗೆ ಅತ್ಯಂತ ಕಿರಿಯ ವಯಸ್ಸಿನಲ್ಲಿ ಭಾರತ ರತ್ನ ಪಡೆದಂತಹ ಹಿರಿಮೆ ಸಚಿನ್ ತೆಂಡೂಲ್ಕರ್ ಅವ್ರದ್ದು. Bharat Ratna can be awarded posthumously since which year? Bharat ರತ್ನವನ್ನು ಮರಣೋತ್ತರವಾಗಿ ಯಾವ ವರ್ಷವನ್ನ ನೀಡಲಾಗಿದೆ ಅಂತ ಕೇಳಿದ್ರೆ ಹತ್ತೊಂಬತ್ ನೂರ ಐವತ್ನಾಲ್ಕು, ಹತ್ತೊಂಬತ್ ನೂರ ಐವತ್ತಾರು, ಹತ್ತೊಂಬತ್ ನೂರ ಅರವತ್ತಾರು, ಹತ್ತೊಂಬತ್ ನೂರ ತೊಂಬತ್ತೊಂದು ಅಂತ ಇದು ಮಾಡ್ತಾ ಹತ್ತೊಂಬತ್ ನೂರ ತೊಂಬತ್ತೊಂದರಾಗ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಭಾರತದ ಎರಡನೇ ಪ್ರಧಾನಿ, ಹೌದಾ, ಇವರಿಗೆ ಕಾಶಿ ವಿದ್ಯಾಪೀಠದಿಂದ ಈ ಪ್ರಶಸ್ತಿಯನ್ನ ಕೊಡಮಾಡಲ್ತಾರ. ಅವ್ರು ಇವರು ತಾಸ್ಕೆಂಡ್ ಒಪ್ಪಂದ ಒಪ್ಪಂದಕ್ಕ ಸಹಿ ಮಾಡಿದಂತಹ ವ್ಯಕ್ತಿ ಅಂತ ನೋಡ್ತೀವಿ. ಇವರ ಘೋಷವಾಕ್ಯ ಏನು? ಫೇಮಸ್ ಘೋಷವಾಕ್ಯ ಜೈ ಜವಾನ್ ಜೈ ಕಿಸಾನ್ ಅಂತ, ಹೌದಾ? ಹತ್ತೊಂಬತ್ ನೂರ ತೊಂಬತ್ತೊಂದರಾಗ ಮರಣೋತ್ತರವಾಗಿ ಪ್ರಶಸ್ತಿ ಪಡೆದಂತ ವ್ಯಕ್ತಿ ಯಾರಪ್ಪ ಅಂದ್ರ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು. Who was the first prime minister to receive the Bharat Ratna? Bharat ರತ್ನವನ್ನು ಪಡೆದ ಮೊದಲ ಪ್ರಧಾನಿ ಯಾರು ಅಂತ ಕೇಳಿದ್ರ ಒಂದನೇದು ಜವಾಹರ್ಲಾಲ್ ನೆಹರು, ಎರಡನೇ ಎರಡನೇದು ಲಾಲ್ ಬಹದ್ದೂರ್ ಶಾಸ್ತ್ರಿ, ಮೂರು ಇಂದಿರಾ ಗಾಂಧಿ, ನಾಲ್ಕು ರಾಜೀವ್ ಗಾಂಧಿ. ಯಾರಪ್ಪ ಅಂದ್ರ ಜವಾಹರ್ಲಾಲ್ ನೆಹರು ಮೊದಲ ಪ್ರಧಾನಿ ಅವರೇ ಪಡೆದಂತ ಭಾರತ ರತ್ನ ಪ್ರಶಸ್ತಿಯನ್ನ ಪಡಿತಾರ, ಹೌದಾ? Which of the following presidents of India received the Bharat Ratna? ಈ ಕೆಳಗಿನ ಯಾವ ಭಾರತೀಯ ರಾಷ್ಟ್ರಪತಿಗಳು ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದಿದ್ದಾರೆ ಅಂತ ಕೇಳ್ತಾರ. Doctor Rajendra Prasad, Doctor A P J Abdul Kalam, Doctor Zakir Hussain, all of the above. ಯಾರಂತ ಕೇಳ್ತಾರ? ಇದ್ರಲ್ಲಿ ಮೂರು ಜನ ಪಡಿತಾರ. ರಾಜೇಂದ್ರ ಪ್ರಸಾದ್ ಅವರು, ಎ ಪಿ ಜೆ ಅಬ್ದುಲ್ ಕಲಾಂ ಅವರು, ಜಾಕೀರ್ ಹುಸೇನ್ ಅವರು ಪಡೆದಿದ್ರಿಂದ ಈ ಮೇಲಿನ ಎಲ್ಲವೂ ಅಂತ ಆಪ್ಷನ್ ಡಿ ಸರಿಯಾದ ಉತ್ತರ ಆಗ್ತದ. ನೋಡುಂ ಬರ್ರಿ, ಹೌದಾ? ಈ ಮೂವರು ಪಡೆದಾರಲ್ಲ, ಆದ್ರಿಂದ ಎಲ್ರು ಭಾರತ ರತ್ನ ಪ್ರಶಸ್ತಿಗೆ ಭಾಜನರಾಗಿದೆ. Which famous Indian musician has received the Bharat Ratna? Bharat ರತ್ನವನ್ನ ಪಡೆದ ಖ್ಯಾತ ಭಾರತೀಯ ಸಂಗೀತ ಶಾಸ್ತ್ರಜ್ಞ ಯಾರು ಅಂತ ಕೇಳ್ತಾರ. ಪಂಡಿತ್ ರವಿಶಂಕರ್, ಲತಾ ಮಂಗೇಶ್ಕರ್, ಎಂ ಎಸ್ ಸುಬ್ಬಲಕ್ಷ್ಮಿ, ಹೌದಾ? All of above. ಸಂಗೀತ ಕ್ಷೇತ್ರದಲ್ಲಿ ಸಾಧನೆ ಮಾಡಿದಂತಹ ವ್ಯಕ್ತಿಗಳಲ್ಲಿ ಯಾರು ಪಡಿತಾರ ಅಂತ ಕೇಳ್ತಾರ. ಪಂಡಿತ್ ರವಿಶಂಕರ್ ಅವರು ಪಡೆದಿದ್ದನ್ನು ನೋಡ್ತೀವಿ, ಲತಾ ಮಂಗೇಶ್ಕರ್ ಅವರು ಪಡೆದಿದ್ದನ್ನು ನೋಡ್ತೀವಿ, ಸುಬ್ಬಲಕ್ಷ್ಮಿ. ಆದ್ರಿಂದ option D all of above ಅಂತ ಆಗ್ತದ, ಹೌದಾ? ಆಪ್ಷನ್ ಡಿ ಸರಿಯಾದಂತ ಉತ್ತರ. ನೋಡ್ರಿ ಇಲ್ಲಿ ಜೋಶಿ ಅವರು, ಲತಾ ಮಂಗೇಶ್ಕರ್, ಸುಬ್ಬಲಕ್ಷ್ಮಿ ಎಲ್ರು ಅದಾರ. In which year did Lata Mangeshkar received the Bharat Ratna? Lata Mangeshkar ಅವರು ಯಾವ ವರ್ಷದಲ್ಲಿ ಭಾರತ ರತ್ನ ಪ್ರಶಸ್ತಿ ಪಡೆದ್ರು ಅಂತ ಕೇಳ್ತಾರ. ಹತ್ತೊಂಬತ್ ನೂರ ತೊಂಬತ್ತೆರಡು, ಹತ್ತೊಂಬತ್ ನೂರ ತೊಂಬತ್ತೆಂಟು, ಹತ್ತೊಂಬತ್ ನೂರ ಸಾರಿ ಎರಡ್ ಸಾವಿರ ಎರಡ್ ಸಾವಿರದ ಒಂದು. ಯಾವ ವರ್ಷ ಪಡೆದ್ರು ಅಂದ್ರೆ ಎರಡ್ ಸಾವಿರದ ಒಂದರಲ್ಲಿ ಆ ಭಾರತ ರತ್ನ ಪ್ರಶಸ್ತಿಯನ್ನ ಪಡಿತಾರ. ಇವರು ಹಿಂದಿ ಚಿತ್ರರಂಗದಲ್ಲಿ ಬಹಳ ಹಾಡು ಚಿತ್ರಗೀತೆಗಳನ್ನ ಹಾಡಿ ಫೇಮಸ್ ಆಗ್ಯಾರ. ಆಮೇಲೆ ಕನ್ನಡದಲ್ಲೂ ಕೂಡ ಹಾಡ್ಯಾರ. ಇವರು ಸುಮಾರು ಮೂವತ್ತಾರು ಭಾಷೆಗಳಲ್ಲಿ ತಮ್ಮ ಸಂಗೀತವನ್ನ ಧಾರೆ ಎರೆದಂತಹ ವ್ಯಕ್ತಿ ಲತಾ ಮಂಗೇಶ್ಕರ್ ಅವರು, ಹೌದಾ? ಇವ್ರು ಪಡೆದಂತಹ ಪ್ರಶಸ್ತಿ ಎರಡ್ ಸಾವಿರದ ಒಂದರಾಗ ಭಾರತ ರತ್ನ, ಹತ್ತೊಂಬತ್ ನೂರ ತೊಂಬತ್ತೊಂಬತ್ತರಾಗ ಪದ್ಮವಿಭೂಷಣ, ಆಮೇಲೆ ಪದ್ಮಭೂಷಣ ಹತ್ತೊಂಬತ್ ನೂರ ಅರವತ್ತೊಂಬತ್ತರಾಗ ಅಂತ ನಾವು ನೋಡ್ತೀವಿ.
Who is the only sports person to have received the Bharat Ratna? Bharat ರತ್ನವನ್ನ ಪಡೆದ ಏಕೈಕ ಕ್ರೀಡಾಪಟು ಯಾರು ಅಂತ ಕೇಳ್ತಾರ. ಒಂದನೇದು ಕಪಿಲ್ ದೇವ್, ಎರಡನೇದು ಸಚಿನ್ ತೆಂಡೂಲ್ಕರ್, ಮೂರು ಪಿ ಟಿ ಉಷಾ, ನಾಲ್ಕು ಧ್ಯಾನ್ ಚಂದ್ ಅಂತ ನೋಡಿದ್ರ ನಾವು ಎಲ್ಲದ್ರಾಗ ಕ್ರೀಡಾಪಟು ಫಸ್ಟ್ ಪ ಒಬ್ರೇ ಪಡೆದವ್ರು ಯಾರಂದ್ರ ಸಚಿನ್ ತೆಂಡೂಲ್ಕರ್ ಅವರು. ಈ ನಾಗ ನೋಡಿದ್ವಿ ನಾವು ಕ್ರಿಕೆಟ್ ದಂತ ಕತೆ ಅಂತ. How many people can receive the Bharat Ratna in the single year? ಒಂದು ವರ್ಷದಲ್ಲಿ ಭಾರತ ರತ್ನವನ್ನ ಎಷ್ಟು ಜನರಿಗೆ ನೀಡಬಹುದು? ಒಂದನೇದು ಎರಡು, ಬಿ ಮೂರು, ಸಿ ನಾಲ್ಕು, ಡಿ ನೋ ಲಿಮಿಟ್, ಯಾವುದೇ ಮಿತಿ ಇಲ್ಲ ಅಂತ ಕೊಟ್ಟಾರ. ಎಷ್ಟು ಜನ ಕ ಗರಿಷ್ಠ ಅಂದ್ರೆ ಮೂರ್ ಜನಕ್ಕೆ ಕೊಡಬಹುದು, ಅದಕ್ಕಿಂತ ಕಮ್ಮಿ ಕೊಡಬಹುದು, ಹೆಚ್ಚು ಕೊಡಕ್ಕಾಗಲ್ಲ. Who was the first scientist to receive the Bharat Ratna? Bharat ರತ್ನವನ್ನ ಪಡೆದಂತಹ ಮೊದಲ ವಿಜ್ಞಾನಿ ಯಾರು ಅಂತ ಕೇಳಿದ್ರ C V Raman A, B Homi Bhabha, C S N Bose, D Vikram Sarabhai. ಯಾರಪ್ಪ ಅಂದ್ರ ನೋಡಿದ್ವಿ ನಾವು ಆಲ್ರೆಡಿ ಸಿ ವಿ ರಾಮನ್ ಅವ್ರು. ರಾಮನ್ ಎಫೆಕ್ಟ್, ಆಮೇಲೆ ಬಯೋಲಜಿ ಮತ್ತ ಮಟೀರಿಯಲ್ಸ್ ಬಗ್ಗೆ ಏನ್ ಮಾಡ್ಯಾರ ಅವರು ಅನ್ವೇಷಣೆ ಮಾಡ್ಯಾರ. ಆದ್ರಿಂದ ನಾವ್ ಏನ್ ಮಾಡ್ತೀವಿ, ಈ ಬೆಳಕಿನ ಚದುರುವಿಕೆ ಬಗ್ಗೆ ಅದನ್ನು ಮಾಡ್ಯಾರ. ಪಡೆದಂತಹ ವಿಜ್ಞಾನಿ ಯಾರಪ್ಪ ಅಂದ್ರೆ ಸಿ ವಿ ರಾಮನ್ ಅಂತ ನೋಡ್ತೀವಿ. Who was the first woman to receive the Bharat Ratna? Bharat ರತ್ನವನ್ನ ಪಡೆದ ಮೊದಲ ಮಹಿಳೆ ಯಾರು ಅಂತ ಕೇಳ್ತಾರ. Indira Gandhi, Mother Teresa, Sarojini Naidu, M S Subbulakshmi. ಯಾರಪ್ಪ ಅಂದ್ರ ಇಂದಿರಾ ಗಾಂಧಿ ಅವರು. ಇಂದಿರಾ ಗಾಂಧಿಯನ್ನ ಪ್ರಿಯದರ್ಶಿನಿ ಅಂತಾನೆ ಫೇಮಸ್ ಅಂತ ನೋಡ್ತೀವಿ ನಾವು, ಹೌದಾ? Who was the first person to be awarded Bharat Ratna posthumously? ಮರಣೋತ್ತರವಾಗಿ ಭಾರತ ರತ್ನ ಪಡೆದ ಮೊದಲ ವ್ಯಕ್ತಿ ಯಾರಂತ ಕೇಳ್ತಾರ. ಲಾಲ್ ಬಹದ್ದೂರ್ ಶಾಸ್ತ್ರಿ, ಎರಡನೇದು ಮಹಾತ್ಮ ಗಾಂಧಿ, ಮೂರು ರಾಜೀವ್ ಗಾಂಧಿ, ನಾಲ್ಕು ಸರ್ದಾರ್ ವಲ್ಲಭಾಯ್ ಪಟೇಲ್. ಯಾರಪ್ಪ ಅಂದ್ರ ಲಾಲ್ ಬಹದ್ದೂರ್ ಶಾಸ್ತ್ರಿಯನ್ನ ಮೊದಲ ಮರಣೋತ್ತರ ಪ್ರಶಸ್ತಿಯನ್ನ ಪಡೆದಂತಹ ವ್ಯಕ್ತಿ ಅಂತ ನಾವು ನೋಡ್ತೀವಿ. ಎರಡನೇ ಪ್ರಧಾನಿಯವರು. In which year was Sardar Vallabhbhai Patel awarded the Bharat Ratna posthumously? Sardar Vallabhbhai Patel ಅವರಿಗೆ ಯಾವ ವರ್ಷದಲ್ಲಿ ಮರಣೋತ್ತರ ಭಾರತ ರತ್ನ ಪ್ರಶಸ್ತಿಯನ್ನ ನೀಡಲಾಯಿತು ಅಂತ ಕೇಳ್ತಾರ. ಹತ್ತೊಂಬತ್ ನೂರ ತೊಂಬತ್ತು, ಹತ್ತೊಂಬತ್ ನೂರ ತೊಂಬತ್ತೊಂದು, ಹತ್ತೊಂಬತ್ ನೂರ ತೊಂಬತ್ತೆರಡು, ಹತ್ತೊಂಬತ್ ನೂರ ತೊಂಬತ್ಮೂರು. ಯಾವ ವರ್ಷ ಅಂದ್ರೆ ಹತ್ತೊಂಬತ್ ನೂರ ತೊಂಬತ್ತೊಂದರಾಗ. ಇವ್ರನ್ನ ಉಕ್ಕಿನ ಮನುಷ್ಯ ಅಂತನೂ ಕರಿತೀವಿ, ಹೌದಾ? ಸಾಕಷ್ಟು ಇಂಡಿಯಾದ್ದು ಆ, ಈ ಚದುರುವಿಕೆ ಆಗಿತ್ತಲ್ಲ, ಬ್ರಿಟಿಷ್ ಏನ್ ಮಾಡಿದ್ರು, ಅಲ್ಲಲ್ಲಲ್ಲಿ ಸಂಸ್ಥಾನಗಳು ಬ್ರಿಟಿಷರದು ಅವೆಲ್ಲ ಜಾಯಿನ್ ಮಾಡಿ ಅಖಂಡ ಭಾರತವನ್ನ ಜಾಯಿನ್ ಮಾಡಿದಂತಹ ವ್ಯಕ್ತಿ ಸರ್ದಾರ್ ವಲ್ಲಭಾಯ್ ಪಟೇಲ್ ಅವರು. ಆದ್ರಿಂದ ಇವ್ರನ್ನ ಉಕ್ಕಿನ ಮನುಷ್ಯ ಅಂತೂ ಕರಿತೀವಿ. ಹತ್ತೊಂಬತ್ ನೂರ ತೊಂಬತ್ತೊಂದರಾಗ ಭಾರತ ರತ್ನ ಪ್ರಶಸ್ತಿಯನ್ನು ಕೊಟ್ಟು ಕೂಡ ಗೌರವಿಸಿದ್ದನ್ನ ನಾವು ನೋಡ್ತೀವಿ.
In Indian philosopher received the Bharat Ratna in nineteen fifty four. ಅಂದ್ರೆ ಫಸ್ಟ್ ಸ್ಟಾರ್ಟ್ ಆದಾಗೆ ಹತ್ತೊಂಬತ್ ನೂರ ಐವತ್ನಾಲ್ಕರಲ್ಲಿ ಭಾರತ ರತ್ನ ಪಡೆದ ಭಾರತೀಯ ತತ್ವಶಾಸ್ತ್ರಜ್ಞ ಯಾರು ಅಂತ ಹೇಳಿದ್ರ ಒಂದನೇದು ಡಾಕ್ಟರ್ ರಾಧಾಕೃಷ್ಣನ್, ಎರಡನೇದು ಅರವಿಂದೋ ಘೋಷ್, ಮೂರು ಸ್ವಾಮಿ ವಿವೇಕಾನಂದ್, ನಾಲ್ಕು ರವೀಂದ್ರನಾಥ್ ಟ್ಯಾಗೋರ್. ತತ್ವಶಾಸ್ತ್ರಜ್ಞ ಯಾರಿಗೆ ಕೊಟ್ಟಾರ ಹತ್ತೊಂಬತ್ ನೂರ ಐವತ್ನಾಲ್ಕರ ಅಂದ್ರೆ ರವೀಂದ್ರನಾಥ್ ಟ್ಯಾಗೋರ್ ಅವ್ರಿಗೆ ಕೊಟ್ಟಿದ್ದನ್ನು ನೋಡ್ತೀವಿ. ರವೀಂದ್ರನಾಥ್ ಟ್ಯಾಗೋರ್ ಆನಂದ ಮಠ ಎಂಬ ಕೃತಿಯಿಂದ ನಾವು ಏನಪ್ಪಾ ಅಂದ್ರ ಈ ರಾಷ್ಟ್ರಗೀತೆಯನ್ನ ಆಯ್ದುಕೊಂಡಿದ್ದನ್ನು ನೋಡ್ತೀವಿ. ಇವರಿಗೆ ಗೀತಾಂಜಲಿ ಕಾವ್ಯಕ್ಕ ನೊಬೆಲ್ ಪ್ರಶಸ್ತಿ ಕೂಡ ಬಂದೆ ಬಂದದ, ಹೌದಾ? Which field did Amartya Sen win the Bharat Ratna for? Amartya Sen ಅವರು ಭಾ ಯಾವ ಕ್ಷೇತ್ರದಲ್ಲಿ ಭಾರತ ರತ್ನ ಪ್ರಶಸ್ತಿಯನ್ನ ಪಡೆದ್ರು ಅಂತ ಕೇಳ್ತಾರ. ಸಾಹಿತ್ಯ, ಅರ್ಥಶಾಸ್ತ್ರ, ಸಂಗೀತ, ಚಿಕಿತ್ಸಾ. ಅಮರ್ತ್ಯ ಸೇನ್ ಅಂದ್ರೆ ಅರ್ಥಶಾಸ್ತ್ರಜ್ಞ, ಹೌದಾ? ಅರ್ಥಶಾ ಇವ್ರು ನೊಬೆಲ್ ಪುರಸ್ಕೃತರು ಕೂಡ, ನೊಬೆಲ್ ಪ್ರಶಸ್ತಿಯನ್ನು ಪಡೆದಾರ ನೋಡ್ರಿ ಅಮರ್ತ್ಯ ಸೇನ್ ಅವರು. ಇವರು ಅರ್ಥಶಾಸ್ತ್ರಕ್ಕೆ ವಿಶ್ವಮಾನ್ಯವಾಗಿದ್ದಾರೆ, ಆದ್ರಿಂದ ಇವರು ಅರ್ಥಶಾಸ್ತ್ರಕ್ಕೆ ಭಾರತ ರತ್ನ ಪ್ರಶಸ್ತಿಯನ್ನು ನೋಡ್ತೀವಿ. Which freedom fighter was awarded the Bharat Ratna posthumously in nineteen ninety two? Nineteen ninety two ದಲ್ಲಿ ಮರಣೋತ್ತರವಾಗಿ ಭಾರತ ರತ್ನ ಪ್ರಶಸ್ತಿ ಪಡೆದ ಸ್ವಾತಂತ್ರ್ಯ ಹೋರಾಟಗಾರ ಯಾರು ಅಂತ ಕೇಳ್ತಾರ. ಮಹಾತ್ಮ ಗಾಂಧಿ ಅವರು, ಸುಭಾಷ್ ಚಂದ್ರ ಬೋಸ್ ಅವರು, ಸರ್ದಾರ್ ವಲ್ಲಭಾಯ್ ಪಟೇಲ್, ಬಿ ಆರ್ ಅಂಬೇಡ್ಕರ್. ಯಾರಪ್ಪ ಅಂದ್ರ ಸುಭಾಷ್ ಚಂದ್ರ ಬೋಸ್ ಅವರು. ಸುಭಾಷ್ ಚಂದ್ರ ಬೋಸ್ ಅವರು I N C ಅನ್ನ ಫಸ್ಟ್ ಹುಟ್ಟು ಹಾಕಿದಂತಹ ವ್ಯಕ್ತಿ ಅಂತ ನೋಡ್ತೀವಿ, ಹೌದಾ? ಇವರು ಸ್ವತಂತ್ರ ಹೋರಾಟದಲ್ಲಿ ಪಾಲ್ಗೊಂಡ ಒಂದು ರೀತಿ ಇದೆಯಲ್ಲ ಅದು, ಯಾಕಂದ್ರೆ ಬೇರೆ ದೇಶಕ್ಕೆ ಹೋಗಿ ಜಪಾನ್, ರಷ್ಯಾ ಅಲ್ಲೆಲ್ಲ ಹೋಗಿ ಬ್ರಿಟಿಷರ ವಿರುದ್ಧ ಹೋರಾಡಲು ಸಂಘಟನೆ ಮಾಡ್ತಾರ. ಆಮೇಲೆ ಸೈನ್ಯವನ್ನ, ಮಹಿಳಾ ಸೈನ್ಯ, ಪುರುಷರ ಸೈನ್ಯವನ್ನ ಮಾಡಿ ಒಗ್ಗೂಡಿ ಭಾರತದಲ್ಲಿ ಬಂದು ಸ್ವತಂತ್ರ ಕೊಡಿಸ್ಬೇಕನ್ನೋಟ್ಲೆ ಅವ್ರಿಗೆ ಏನಾಗ್ತದ, ಆಘಾತ ಆಗಿ ಆಕ್ಸಿಡೆಂಟ್ನಾಗ ಅವ್ರು ಮರಣ ಮರಣ ಹೊಂದಿದ್ದನ್ನು ನೋಡ್ತೀವಿ, ಹೌದಾ? ಅವ್ರಿಗೂ ಕೂಡ ಭಾರತ ರತ್ನ ಪ್ರಶಸ್ತಿಯನ್ನ ಕೊಟ್ಟು ಸನ್ಮಾನಿಸಲಾಗಿದೆ. B R Ambedkar received the Bharat Ratna in which year? Doctor B R Ambedkar ಅವರಿಗೆ ಭಾರತ ರತ್ನವನ್ನ ಯಾವ ವರ್ಷದಲ್ಲಿ ಕೊಟ್ರು ಅಂತ ಕೇಳಿದ್ರ ಹತ್ತೊಂಬತ್ ನೂರ ಐವತ್ತಾರಾಗ, ಹತ್ತೊಂಬತ್ ನೂರ ಅರವತ್ತಾರಾಗ, ಹತ್ತೊಂಬತ್ ನೂರ ತೊಂಬತ್ತರಾಗ, ಹತ್ತೊಂಬತ್ ನೂರ ತೊಂಬತ್ತೈದ ಹತ್ತೊಂಬತ್ ನೂರ ತೊಂಬತ್ತರಾಗ ಕೊಟ್ಟಿದ್ದನ್ನು ನೋಡ್ತೀವಿ. ಅಂಬೇಡ್ಕರ್ ಅವರು ಹದ್ನಾಲ್ಕು ಏಪ್ರಿಲ್ನಾಗ ಮಹಾರಾಷ್ಟ್ರದಾಗ ಹುಟ್ಟಿದ್ದನ್ನು ನೋಡ್ತೀವಿ. ಇವರು ಹೌದಾ, ಆ, ಕ- ಈ ಭಾರತ ಸಂವಿಧಾನದ ಶಿಲ್ಪಿ ಅಂತನೂ ಕರೀತಾರೆ ಇವ್ರು.
Which social reformer was awarded the Bharat Ratna in nineteen ninety two? ಹೌದಾ? ಹ್ಮ್, ಒಂದನೇದು ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಯಾವ ಸಾಮಾಜಿಕ ಸುಧಾರಕ ಭಾರತ ರತ್ನವನ್ನ ಪಡೆದಿದ್ದಾರ ಅಂತ ಕೇಳ್ತಾರ. ವಿನೋಬಾ ಭಾವೆ. ಎರಡನೇದು ಮದರ್ ತೆರೆಸಾ, ಮೂರು ಬಾಬಾ ಆಮ್ಟೆ, ನಾಲ್ಕು ಅರುಣ್ ಅಸಫ್ ಅಲಿ. ಯಾರಪ್ಪ ಅಂದ್ರ ಮದರ್ ತೆರೆಸಾ ಅವರು. ಮದರ್ ತೆರೆಸಾ ಅವರಿಗೆ ಭಾರತ ರತ್ನವನ್ನ ಪ್ರಶಸ್ತಿಯನ್ನ ಸಾಮಾಜಿಕ ಸುಧಾರಣೆಗಾಗಿ ಕೊಡಲಾಗಿದೆ. Which famous writer was awarded the Bharat Ratna in nineteen sixty one? ಹತ್ತೊಂಬತ್ ನೂರ ಅರವತ್ತೊಂದರಲ್ಲಿ ಯಾವ ಪ್ರಸಿದ್ಧ ಬರಹಗಾರ ಭಾರತ ರತ್ನವನ್ನ ಪಡೆದರು ಅಂತ ಕೇಳ್ತಾರ. ರವೀಂದ್ರನಾಥ್ ಟ್ಯಾಗೋರ್. ಎರಡನೇದು ಮುಲ್ಕ್ ರಾಜ್ ಆನಂದ್, ಮೂರು ಜವಾಹರ್ಲಾಲ್ ನೆಹರು, ನಾಲ್ಕು ಸರ್ವಪಲ್ಲಿ ರಾಧಾಕೃಷ್ಣನ್. ಯಾರು ಪ್ರಸಿದ್ಧ ಬರಹಗಾರರು ಪಡಿತಾರಪ್ಪ ಅಂದ್ರ ರವೀಂದ್ರನಾಥ್ ಟ್ಯಾಗೋರ್, ರಾಧಾಕೃಷ್ಣನ್ ಅವರು. Who declined the Bharat Ratna when it was announced for them? Bharat Ratna ಘೋಷಣೆ ಆದಾಗ ಅದನ್ನ ತಿರಸ್ಕರಿಸಿದವರು ಯಾರು ಈ ಕೆಳಗಿನವರಲ್ಲಿ ಅಂತ ಕೇಳಾರ. ಒಂದನೇದು ಮೌಲಾನಾ ಅಬುಲ್ ಕಲಾಂ ಆಜಾದ್, ಎರಡನೇದು ಜೆ ಪಿ ನಾರಾಯಣ್, ಜಯಪ್ರಕಾಶ್ ನಾರಾಯಣ್, ಮೂರು ಸುಭಾಷ್ ಚಂದ್ರ ಬೋಸ್, ನಾಲ್ಕು ಮೇಲಿನವರು ಯಾರು ಅಲ್ಲ ಅಂತ ಕೇಳಾರ. ಯಾರಪ್ಪ ತಿರಸ್ಕರಿಸಿದವರು ಅಂದ್ರ ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು. ಹೌದಾ? ಮೌಲಾನಾ ಅಬುಲ್ ಕಲಾಂ ಆಜಾದ್ ಅವರು ಭಾರತ ರತ್ನ ಅನೌನ್ಸ್ ಆದ್ರೂ ಬೇಡ ಅಂತ ತಿರಸ್ಕರಿಸಿದಂತಹ ವ್ಯಕ್ತಿ. ಹೌದಾ? ಇಲ್ಲಿವರೆಗೆ ಈ ಭಾರತ ರತ್ನ ಪ್ರಶಸ್ತಿಯನ್ನ ಸಂಪೂರ್ಣ ಡಿಟೇಲ್ ಆಗಿ ನಾವು ಡಿಸ್ಕಸ್ ಮಾಡೀವಿ. ಹೌದಾ? ನಿಮಗೆ ಈ ವಿಡಿಯೋ ಲೈಕ್ ಆದ್ರೆ ಇನ್ನು ಮುಂದೆ ಆ, ನೇಮಕಾತಿಗಳು, ಪ್ರಮುಖ ನೇಮಕಾತಿಗಳು, ಪ್ರಶಸ್ತಿಗಳು ಅದ್ರ ಬಗ್ಗೆ ಡಿಸ್ಕಸ್ ನಿಮ್ ಮುಂದೆ ನಮ್ಮ ಯೂಟ್ಯೂಬ್ ಚಾನಲ್ ಅಲ್ಲಿ ಡಿಸ್ಕಸ್ ಮಾಡ್ತೀವಿ ಎಲ್ಲ ಶಿಕ್ಷಕರು. ಧನ್ಯವಾದ.